ಜರ ಲೆಕ್ಕನಾಗದ್ರಿ.
ಹಾ, ಇರ್ಲಿ ಯಪ್ಪ, ಒಂದ್ ಐದ್ ನಿಮಿಷ ನನ್ನ ಕಣ್ ಕಿಸಿಬ್ಯಾಡ್ರಿ, ದಯಮಾಡಿ ಅಂಜಿಕೆ ಬರ್ತದ ನನಗ.
ಇಲ್ಲ, ನಿಮಗೇನ್ ಕಾಣಿಕಿಸಿಲ್ಲ ಅವರು.
ಹಾ, ಇವತ್ತಿನ ಈ ಮುಮ್ಮೇಟಗುಡ್ಡ ಕ್ಷೇತ್ರದಲ್ಲಿ
ಏನಾಗಿದ್ರಿ ಗೌಡ್ರ?
ಆಗಮಿಸಿರ್ತಕ್ಕಂತ ಈ ಪರಮ ಸದ್ಗುರುದೇವನ ಜಾತ್ರೆಗೆ ಬಂದಿರತಕ್ಕಂತ ಎಲ್ಲಾ ಭಕ್ತಾದಿಗಳಲ್ಲಿ ಕೋಟಿ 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 ನಮಸ್ಕಾರಗಳು.
ಹೌದು, ನಮಸ್ಕಾರಗಳು.
ಬಹುತೇಕ ನಾ ಏಳತನ ಅಲ್ಲಿ ನಿಂತು ಒದರಿನಿ, ನೀವೆಲ್ಲ ಕೇಳಿರಿ.
ಹಾ ಹಾ ಕೇಳ್ಸದ್ರಿಪ್ಪ.
ಬಹುತೇಕ ಇಲ್ಲಿ ಮಾತಾಡಕ ಹೇಳಕ ಇದು ಸಮಯನೂ ಅಲ್ಲ, ಈ ಟೈಮ್ನು ಅಲ್ಲ.
ಹೌದು,
ಆದ್ರೂ ಕೂಡ ಬಹಳ ಜನ ಇಲ್ಲಿ ಭಕ್ತಾದಿಗಳು ಬಂದಿರಿ.
ವಿಶೇಷವಾಗಿ
ಯಾರ ತಮ್ಮ ಮನ ಇಚ್ಛದಂತೆ ಪಡ್ಕೊಂಡು, ಯಾರ ತಮ್ಮ ಮನ ಬಯಕೆದಂತೆ ತಾವು ಬಯಸಿತ್ರಿ, ಆ ಪರ ವರ್ಷ ನಟ್ಲೆ ಅಮೋಘ ಸಿದ್ಧ ಅದನ್ನ ನೀವು ಬಯಸಿದಂಗ ಅದು ಯಶಸ್ವಿಯಾಗಿ ನಡೆಸಿಕೊಡ್ತಾನ.
ಹೌದು.
ತಾವೆಲ್ಲ ನೆನಪದಾಗಿ ಇಟ್ಕೊಂಡು ಹೋಗ್ಬೇಕು ಮಾತ.
ಹಾ ಹಾ ಹಾ
ಗುರುದೇವನ ಜಾತ್ರೆಗೆ ಬಂದಿರಿ ಅಂದ್ರ ನಿಮಗೊಂದ್ ನಿಮಗೊಂದು ಮಾತು ಹೇಳ್ತೀನಿ.
ಏನ್ ಮಾಡ್ಬೇಕ್ರಿಪ್ಪ?
ಅಮೋಘ ಸಿದ್ಧನ ಮ್ಯಾಲ ಭಾವ, ಭಕ್ತಿ, ಶ್ರದ್ಧಾ, ನಂಬಿಕೆ, ವಿಶ್ವಾಸ ಇಟ್ಕೊಂಡು ತಾವೆಲ್ಲಾರು ಹಳ್ಳಿ ಹಳ್ಳಿಯಿಂದ, ತಾಲೂಕು ತಾಲೂಕದಿಂದ, ಜಿಲ್ಲಾ ಜಿಲ್ಲಾದಿಂದ, ರಾಜ್ಯ ರಾಜ್ಯ, ಹೊರ ರಾಜ್ಯದಿಂದ ತಾವೆಲ್ಲಾ ಭಕ್ತಾದಿಗಳು ಅಮೋಘ ಸಿದ್ಧ ಅಪ್ಪ ಮದಗೊಂಡೇಶ್ವರನ ಜಾತ್ರೆ ತಾವೆಲ್ಲಾರು ಬಂದಿದ್ದೀರಿ.
ಏನ್ ಹೇಳುದು? ಹೌದು,
ಆ ಸಿದ್ಧರ ಗಟ್ಟಿ ಸಿದ್ಧರ ಪಲ್ಲಕ್ಕಿ ಉತ್ಸವ ನೋಡಿಕೊಂಡು ಆ ಭಂಡಾರ ತಮ್ಮ ಹಣಿಗೆ ಹಚ್ಕೊಂಡು ತಮ್ಮ ಜೀವನದಲ್ಲಿ ತಾವು ಪವಿತ್ರರಾಗಬೇಕು. ಆ ಏನು ಭಾವ, ಭಕ್ತಿ, ಶ್ರದ್ಧಾ, ನಂಬಿಕೆ ಇಟ್ಕೊಂಡು ಆ ಭಗವಂತನ ಮೇಲೆ ವಿಶ್ವಾಸ ಇಟ್ಕೊಂಡು ಇಲ್ಲಿ ಬಂದಿರಲ್ಲ, ಇದೇ ಭಾವ, ಇದೇ ಭಕ್ತಿ, ಇದೇ ಶ್ರದ್ಧಾ, ಇದೇ ನಂಬಿಕೆ, ಇದೇ ವಿಶ್ವಾಸ ಮುತ್ಯ ಅಮೋಘ ಮದಗೊಂಡಪ್ಪ ಮತ್ತ ಚಿಂಚೋಳಪ್ಪಗಳ ಮ್ಯಾಲ ನೀವು ಹಿಂಗ ಇಟ್ಕೊಂಡು ಹೋದ್ರಿ ಅಂದ್ರ ನಿಮ್ ಮನೆ ಬಾಕಲ ಬಂಗಾರ ತಲಬಾಗಲ ಕಟ್ಟುವಂತ ಶಕ್ತಿ ಅಮೋಘ ಮದಗೊಂಡೇಶ್ವರ ಕೊಟ್ಟೆ ಕೊಡ್ತಾನ.
ಏನಾಗ್ತದ್ರಿಪ್ಪ? ಹೊಡ್ರಿ ಹೊಡ್ರಿ ಚಪ್ಪಾಳೆ ಹೊಡ್ರಿ.
ನಾವೆಲ್ಲ
ಗೌಡ್ರ ಹವಾ ಹಾಕ್ತಾರ, ನೀವು ಚಪ್ಪಾಳೆ ಹೊಡ್ಯೋದು ಬರೀ.
ಏಯ್ ಯಾಕ
ಗೌಡ್ರ ಯಾವಾಗ ಮಾತು ಹೇಳ್ಬೇಕಾದ್ರ ಪಟಾಸಂಗ ಹೇಳ್ಬೇಕ್ರಿಪ್ಪ.
ಯಾಕಿದು ಪಟಾಶಿಲತಿ?
ಮನಿ ಬಾಗಿಲು ಬಂಗಾರ ಐತಂದ್ರ ಇಟ್ ಜನ ಎಲ್ಲ ಮನಿ ಬಿಟ್ಟು ಹಾಕಿಲಿ ಬರ್ತಾರ್ರಿಪ್ಪ.
ಹಾ, ಒಂದ್ ಮಾತು ಕೇಳ್ತೀನಿ, ಇಲ್ಲಿ ಮಾತಾಡಕ್ ನಂಗೆ ಟೈಮ್ ಇಲ್ಲ.
ಇಲ್ಲ,
ಇಲ್ಲ, ನೀ ಹೇಳೋ ಕರೆ ಅದ. ಮನಿ ಬಾಕಲ ಬಂಗಾರ ತಲಬಾಕಲ ಐತಂದ್ರ ಅಂಶದನ ಬಲ್ಲಿ ಮದಗೊಂಡನ ಬಲ್ಲಿ ಬರ್ಲಾಕ ಏನ್ ಕಾರಣದಂತ ನಿನ್ನ ವಿಚಾರ.
ಇಲ್ಲಿ ಬರೋದ ಅವಶ್ಯಕತೆನೇ ಇಲ್ಲ.
ಏನ
ಅಲ್ಲೇ ಬಂಗಾರ ಐತಿ, ಅಲ್ಲೇ ತುಳಿದು, ಅಲ್ಲೇ ದುಕಾನ್ದಾಗ ಮಾರುದು, ಹೊಟ್ಟೆ ನಡೀತದ ಅಲ್ಲಿ.
ಒಂದ್ ಮಾತು ಕೇಳ್ತೀನಿ ನಿನ್ನ ಸಂಕ್ಷಿಪ್ತದಾಗ.
ಹೆಂಗ್ರಿಪ್ಪ?
ನರುಟ್ಟೆ ನಾಗರಾಯ ಗೌಡಗ ಅಮೋಕ್ಷಿತ ಬೇಡದೊಟ್ಟ ಶಿರಿ ಸಂಪತ್ತ ಬೆಳ್ಳಿ ಬಂಗಾರ ಏಳು ಹಟ್ಟಿ ಗೌಡ ಏಳೂರು ರಾಜಕೀಯ ಏಳು ಹಳ್ಳಿದು ಗೌಡಿಕೆ ಮಾಡ್ತಿದ್ದ.
ಹೌದು
ಬೆಳ್ಳಿ ಬಂಗಾರ ರಗಡ ತುಂಬಿತ್ತ ಕರೆ. ಆ ಒಂದು ಟೈಮದೊಳಗ ಒಂದು ಮಾತ ತಪ್ಪಾಡಿದಕ್ಕಾಗಿ ಮತ್ತ ಬೆಳ್ಳಿ ಬಂಗಾರ ರಗಡ ಗಳಿಸ್ಕೊಂಡ ಬಂಗಾರ ಮಂಚದ ಮೇಲೆ ಕೂತು ತೂಗ್ಯಾಡ್ತಿದ್ದ.
ಹೌದು.
ಅಂತ ತೆಟ್ಟಿ ಬಾಗ್ಲಿದ ಬಂದ ಅಮೋಕ್ಷಿತನ ಕಾಲು ಯಾಕೆ ಹಿಡದ? ಬಂಗಾರ ಕಂಬಿದ್ದಿತ್ತೇನ ಅವನಿಗೆ?
ಏ ಇಲ್ಲ, ಕಂಬಿದಿಲ್ರಿ,
ಮತ್ತ ಅಂತವ್ ಯಾಕೆ ಬಂದ?
ಬೇಕಲ್ರಿ ಗುರು ಒಬ್ಬ.
ಬರಬೇಕಾಗ್ತದ.
ಹಾ ಹಾ
ಯಾಕ ಬಂಗಾರ ಬೆಳ್ಳಿ ರೊಕ್ಕ ರೂಪಾಯಿ ನಿನಗ ದಂಡಿಗೆ ಹಚ್ಚವಲ್ಲ, ನಿನಗ ದಂಡಿಗೆ ಹಚ್ಚುವಂತ ಸದ್ಗುರುನಾಥ ಸಮರ್ಥ ಅಲ್ಲಿ ಗುಡ್ಯಾಗ ಕೂತಾನ, ಅವನ ಬಲಿ ಬರಬೇಕಾಗ್ಯದ, ಅವನ ಬಲಿ ಬರಬೇಕಾಗ್ಯದ.
ಹೌದು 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 ಹೌದು. ಬಂದು ಪಾವನ ಆಗ್ಬೇಕಾಗ್ಯದ ಇಲ್ಲಿ.
ಇಲ್ಲಿ ಬಂದು ಪಾವನ ಆಗ್ಬೇಕಾಗ್ಯದ. ಒಂದು ಮಾತು ಒಂದು ನಿಮಿಷ ಬೇಡ, ಎರಡು ನಿಮಿಷದ ಹೇಳಿ ಮುಗಿಸಿ ಬಿಡ್ತೀನಿ.
ಹೌದಾ?
ಗುರುವೇ, ನೀನು ಖಾಲಿ ಬೀಳ್ತೀನಿ ಗಪ್ಪ ಮಾರಾಯ ನೀ.
ಹಾ, ಒಂದ್ ಎರಡು ಮಾತ
ಕೋರ್ಟ್ ಕೋರ್ಟ್ ಹಾಕ್ಯಾರ ಇವತ್ತು ಅವ್ರು ವಕೀಲ್ನ.
ಇಲ್ಲ, ಒಂದ್ ಎರಡು ಮಾತು ಹೇಳ್ತೀನಿ.
ಹಾ ಹಾ
ಚಟ್ಟಿ ಜಾತ್ರೆ ಬಹಳ ಜನ, ಕೋಟ್ಯಾನ್ ಕೋಟಿ ಜನ ಕೂಡ್ಯಾದ.
ಕೂಡ್ಯಾದ್ರೀಪ.
ಈ ಚಟ್ಟಿ ಜಾತ್ರೆಗೆ ನಾವು ನೀವು ಕೂಡ್ಬೇಕಾದ್ರೆ ಏನ ನಮ್ಮ ಅಪ್ಪ ಸಾಹೇಬ್ಗಳನ್ನ ಮಾಡಿಲ್ಲ, ನಿಮ್ಮಪ್ಪ ಆ ಚಂದ್ರಾಮನು ಮಾಡಿಲ್ಲ.
ಹಾ ಹೌದ್
ಈ ಜಾತ್ರಿ ಪ್ರಥಮದಲ್ಲಿ ಯಾರು ಮಾಡಿದ್ರು ಅಂತ ಕೇಳಿದ್ರ ಅರಿಕೇರಿ ಸಿದ್ದಪ್ಪ ಮಹಾರಾಜರು ಮಾಡಿದ್ರು. ಅರಿಕೇರಿ ಸಿದ್ದಪ್ಪ ಮಹಾರಾಜರು ಚಟ್ಟಿ ಜಾತ್ರೆ ಪ್ರಾರಂಭ ಮಾಡ್ಬೇಕಂತ ಮನಸ್ಸಿನೊಳಗ ಸಂಕಲ್ಪ ಮಾಡದ.
ಹೌದು.
ಚಟ್ಟಿ ಜಾತ್ರೆ ಮಾಡ್ಬೇಕು, ಮಾದಣ್ಣ ಮಲಕಾರ ಸಿದ್ದನ ಬೆಟ್ಟಿ ಕೂಡಿಸ್ಬೇಕಂತ ಇಚ್ಛಾ ಮಾಡದ. ಮಾಡಿ ಆ ಅನ್ನ ನೀರ ಬಿಟ್ಟ ಹನ್ನೆರಡು ವರ್ಷ ತಪಸ್ಸರಿ ಮಾಡಿ ಮಾದಣ್ಣ ಮಲಕಾರ ಸಿದ್ದನ ಬೆಟ್ಟಿ ಕೂಡಿಸದ. ಚಟ್ಟಿಗೆ ಬೆಟ್ಟಿ ಕೂಡಿಸದ. ಬಂದ ಭಕ್ತರಿಗೆಲ್ಲ ತುಪ್ಪ ಕರಿಗಡ್ಬೋದು ಊಟಿಟ್ಟ. ಆ ಜನ ಭಕ್ತರು ಕೂಡಿ ಬಿಡ್ತು. ಅರ್ಧ ಮಂದಿಗೆ ತುಪ್ಪ ಆಯ್ತು, ಅರ್ಧ ಮಂದಿಗೆ ತುಪ್ಪ ಕಡಿಮೆ ಬಿತ್ತು.
ಹೌದು.
ಆ ಸಿದ್ದಪ್ಪ ಮಹಾರಾಜ ಮನಸ್ಸಿನೊಳಗ ಕಣ್ಣಾಗ ನೀರ ತಂದು ದುಃಖ ಮಾಡ್ಲಕತ್ತ. ಹೇಯಪ್ಪ, ನಿನ್ನ ಸಲುವಾಗಿ ಹನ್ನೆರಡು ವರ್ಷ ವ್ರತ ಮಾಡಿ ಮಾದಣ್ಣ ಮಲಕಾರ ಸಿದ್ದನ ಬೆಟ್ಟಿ ಕೂಡಿಸದ, ತುಪ್ಪ ಕರಿಗಡಬದು ಊಟಿಟ್ಟ, ಕರಿಗಡಬು ಎಲ್ಲರಿಗೆ ಆದವು.
ಹರೇ
ತುಪ್ಪ ಅರ್ಧ ಮಂದಿಗೆ ಬತ್ತು, ಅರ್ಧ ಮಂದಿಗೆ ಕಂಬಿತ್ತು. ಇದು ನನ್ನ ಮಾನ ಹೋಗುವಂತ ಯಾಳೆ ಬಂದದಪ್ಪ ಸಿದ್ಧ, ಇದಕ್ಕೆ ನೀನೇ ಸಾಕ್ಷಿ ನೋಡಂತೇಳಿ ಗುಡಂದು ಹೋಗಿ ಬಿಂದಿಗಿ ತಗೊಂಡ ಅಲ್ಲಿ ಆ ಗುಡಿ ಹಿಂದೆ ಒಂದು ಬಾವಿ ಅದ ನೋಡಿದಿಲ್ಲ, ಆ ಬಾವ್ಯಾಗ ಹೋಗಿ ಬಿಂದಿಗಿ ತುಂಬಿಕೊಂಡು ಬಂದು ಪಂತಿಗೆ ಕುಂತ ಭಕ್ತರ ತಾಟಿನೊಳಗ ಕರಿಗಡಬ ನೀಡಿರ್ತಕ್ಕಂಥ ತಾಟಿನೊಳಗ ಅಮೋಕ್ಷದನ ಧ್ಯಾನ ಮಾಡಿ ಬಾವ್ಯಾನ ನೀರು ತಂದ ಗಂಗಾದಾಗ ಹಾಕಿದ್ರ ನೀರ್ ಹೋಗಿ ತುಪ್ಪ ಆಗಿತ್ತ, ನೀರ್ ಹೋಗಿ ತುಪ್ಪ ಆಗಿತ್ತ. ಅವಾಗ ಯಾನ ಮೊದಲ ನೀಡಿದ್ರಲ್ಲ ತುಪ್ಪ ತ್ವಾರೆ ಮಂದಿಗೆ, ಅವು ಹೊತ್ತಿದೋತ ಮುತ್ಯ ಇದು ಕೌಂಟದ ತುಪ್ಪ ಇನ್ನ ಯಾನ್ ನೀಡಿದಿಲ್ಲ, ಅದನ್ನೇ ನೀಡೋತಿದೋತ ಅವು.
ಹೌದಾ? ಹಾ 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 ಏನೇ ಏನ್ ತಗೊಂಡ್ಬಂದಿ ಹೊಸ ತುಪ್ಪ
ಇದು ಏನು ಶಕ್ತಿ ಸಾಮರ್ಥ್ಯದ ಅಂದ್ರೆ ಇದು ನಮ್ದು ಅಲ್ಲ, ನಮ್ಮಪ್ಪ ಅಮೋಘಸಿದ್ಧ ಮಾಡಿಟ್ಟಾನ ನಿಗಿಲ.
ಮ್ಯಾಲ ಕುಂತಾನ ಮುತ್ತೆ ಗುಡ್ದಾಗ.
ಆ ಗುಡ್ಡದ ಒಡೆಯ ಮಾಡಿಟ್ಟಿದ ನಿಗಿಲಾದ ಅವನ ಪೌಳಿ ಒಳಗ ಬಂದ ಅವನ ಭಂಡಾರ ಹಚ್ಕೊಂಡ ಅವನ ಪೌಳಿ ಒಳಗ ಒದ್ದಾಡಿ ಹೋದೆ ಒಂದು ನಮ್ಮ ಜನ್ಮ ಪವಿತ್ರ ಆಗ್ತದ. ನೀವೇನ್ ತಿಳ್ಕೊಂಡಿರ್ಬೇಕು, ಅಲ್ಲಿ ಕುರ್ಚಿ ಹಾಕ್ಯಾರ, ಆ ಕುರ್ಚಿ ಮೇಲೆ ದೊಡ್ಡ ದೊಡ್ಡವ್ರಿಗೆ ಕುಂದ್ರಸ್ತಾರ, ಹಿಂಗೇನಿಲ್ಲ. ಆ ಕುರ್ಚಿ ಅದು ನಮಗ್ ಸಂಬಂಧ ಪಡಂಗಿಲ್ಲ.
ಹಾ ಹಾ
ನೀವೇನು ಕೂತಿರ್ ನೋಡಿ ಈ ಧೂಳಿನೊಳಗೆ, ಈ ಕಡ್ಡದೊಳಗ, ಈ ಕಡ್ಡದೊಳಗ ಕೂತ್ ನೀ ಮಣ್ಣಿನೊಳಗ ಹೊಳ್ಳಾಡಿ ಹೋದ್ರೆ ಅಂದ್ರ ನಿಮ್ಗೆ ಹತ್ತಿರ್ತಕ್ಕಂಥ ರೋಗ ರುಜಿನಗಳ ಮಕ್ಕಳು ಬದಲಾಡಿ ಅಮೋಘಸಿದ್ಧ ಬಯಲು.
ಇದು ಪಾವನದ. ಶ್ರೀ ಸಿದ್ಧ ಮಹಾರಾಜ ಕಿ ಜೈ.
ಅದಕ್ಕಾಗಿ ನಾ ಬಾಳ ಮಾತಾಡಂಗಿಲ್ಲ. ಈಗ ನಮ್ಮ ಮಿರ್ಜಿಗಿ ಗ್ರಾಮದ ಮುತ್ತು ಮಹಾರಾಜರು ಒಂದು ಕ್ಯಾಲಿ ಹಾಡ್ತಾರ, ತಾವೆಲ್ಲರೂ ಶಾಂತತೆ ವಹಿಸ್ಕೊಂಡು ಆ ಕೇಳ್ಬೇಕಂತೇಳಿ ತಮಗೆಲ್ಲರಿಗೂ ವಿನಂತಿ.
ಹಾ ನೀವೊಂದು ನೀವೊಂದು ಪದ ಹಾಡಿಲ್ಲ ಇಲ್ಲ, ಅಲ್ಲಿ ನಿಂತಾರ ಕಲ್ಲೂರು ಮಾರಾಯ ನಿಂತಾರ ಅಲ್ಲಿ ನಿಂತಾರ
ಏ, ಇಲ್ಲ, ನಮ್ದೆಲ್ಲ ಸಂಘ ಕಡೆ ಹೋಗಿ ಚಾಲು ಮಾಡ, ನೀವು ಚಾಲು ಮಾಡ, ಇಲ್ಲ ಸಂಘ ಹೋಗ್ಯದ. ಹಾ ಹಾ ಹೇಳ್ರಿ,
ಒಂದ್ ಹಾರಿ ಹಾರಿ ಅವ್ರದಾಗನ.
ನಾ ಹಾಡ್ತೀನಿ. ಇನ್ನ ಅವ್ರು ಮುಗಿಲಿ, ಇನ್ನ ಇಲ್ಲಿ ಕಲಾ ಸಂಘದವ್ರು ಅದಾರ. ಅದಕ್ಕಾಗಿ ನಾ ಇನ್ನೊಮ್ಮೆ ಇವರೆಲ್ಲ ಆದ ಕೂಡಲೇ ಇನ್ನ ಹೊತ್ತು ಮುಳುಗತನ ಟೈಮ್ ಅದ ನಾ ಹಾಡ್ತೀನಿ. ಅದಕ್ಕಾಗಿ ಮುತ್ತು ಮಹಾರಾಜರು ಒಂದು ಕ್ಯಾಲಿ ಹಾಡ್ತಾರ. ನಾ ಇಲ್ಲೇ ನಿಂತು ಸುಮ್ಮ ಆ, ಕುಂಡಿ ಹೊರಸಾಡಕಲಕ್ ತಾಳ ಬಾರಿಸ್ತೀನಿ, ಆಯ್ತಾ?
ಹಾ ಹಾ.
ನಂದಪ್ಪ ಪೂಜಾರಿ ಸಾಕಿನ ಶಿವಣಗಿ.